ರಾಜಕೀಯ ಪಕ್ಷಗಳು ಒಂದು ಕುಟುಂಬಕ್ಕೋಸ್ಕರ ಒಂದು ಅಧಿಕಾರಿ ಒಬ್ಬ ಪ್ರೈಮ್ ಮಿನಿಸ್ಟರ್ಗೋ ಒಂದು ಚೀಫ್ ಮಿನಿಸ್ಟರ್ಗೆ ರಿಸರ್ವ್ ಆಗಿರ್ತಕ್ಕಂಥದ್ದಲ್ಲ ರಾಜಕೀಯ ಪಕ್ಷ. ಈ ಶೋಷಣೆ ನಿಲ್ಲಿಸ್ತಕ್ಕಂತಹ ಕೆಲಸವನ್ನ ಸರ್ಕಾರ ಮಾಡಲಿಲ್ಲ, ಸರ್ಕಾರ ವಿಫಲ ಆಗಿದೆ. ಇದೆಲ್ಲ ಕೂಡ ಪಾತ್ರ ನಮ್ಮ ಸುಪ್ರೀಂ ಕೋರ್ಟ್ನವರು, ಜುಡಿಷಿಯರಿ ಕೂಡ ಅದಕ್ಕೆ ಕಾರಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸುತ್ತಿದ್ದೇನೆ. ಪ್ರಜಾಸತ್ತೆಯ ಹಕ್ಕುಗಳನ್ನು ಅಲ್ಲಿ ಉಳಿಸೋದಕ್ಕೆ ಯುವಕರು, ಸಾಮಾನ್ಯ ಜನರು, ಬಡವರು ಎಲ್ಲರೂ ಕೂಡ ಹೋರಾಟದ ಕಣದಲ್ಲಿ ಇಳಿದರು. ಪ್ರಪಂಚದಲ್ಲಿ ಒಂದು ರಾಷ್ಟ್ರಕ್ಕೆ ಇನ್ನೊಂದು ರಾಷ್ಟ್ರಕ್ಕೆ ಯುದ್ಧ ನಡೀತಾ ಇದೆ, ಅನ್ಯಾಯಗಳು ನಡೀತಾ ಇದೆ. ನ್ಯಾಯದ ಪರಿಕಲ್ಪನೆ ಅವರಿಗಿಲ್ವಾ? 50ರಿಂದ 1275ರ ಇಸ್ವಿಯಲ್ಲಿ ಈ ದೇಶದಲ್ಲಿ ನ್ಯಾಯ ಸಿಕ್ಕಿದೆಯಾ? ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆಯಾ? ಯುವಕರಿಗೆ ನ್ಯಾಯ ಸಿಕ್ಕಿದೆಯಾ? ಬಡವರಿಗೆ ನ್ಯಾಯ ಸಿಕ್ಕಿದೆಯಾ? ರೈತರಿಗೆ ನ್ಯಾಯ ಸಿಕ್ಕಿದೆಯಾ? ಯುವಕರಿಗೆ ನ್ಯಾಯ ಸಿಕ್ಕಿದೆಯಾ? ಬುಡಕಟ್ಟಿನ ಜನರಿಗೆ ನ್ಯಾಯ ಸಿಕ್ಕಿದೆಯಾ? ಬಹಳ ಮೆಜಾರಿಟಿ ಕಮ್ಯುನಿಟಿ, ಮೈನಾರಿಟಿ ಕಮ್ಯುನಿಟಿ ಅಂತ ಕಲಹ ತರ್ತಕ್ಕಂತಹ, ಕಮ್ಯುನಲ್ ಡಿಸ್ಹಾರ್ಮನಿ ಮಾಡ್ತಕ್ಕಂತಹ ಒಂದು ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶದಲ್ಲಿ ಇವೆ ಅಧಿಕಾರದ ಲಲಾಸೆಯಿಂದ. ಈ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪೈಗಂಬರ್ ಹೇಳಿದ್ರಲ್ಲ, 5000 6000 ಕ್ರಿಸ್ತ ಶಕದಲ್ಲಿ, 600 ಕ್ರಿಸ್ತ ಶಕದಲ್ಲಿ, 2025ರಲ್ಲಿದ್ದೀವಿ, 15,000 ವರ್ಷಗಳಾಗಿದೆ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆಯಾ? ನ್ಯಾಯದ ಪರಿಕಲ್ಪನೆ ನಾವು ಅರ್ಥೈಸ್ಕೊಂಡಿದ್ದೀವಿ. ನಾವು ಅರ್ಥೈಸ್ಕೊಂಡಿಲ್ಲದಿದ್ದರಿಂದ ನಮ್ಮ ಪ್ರತಿನಿಧಿಗಳನ್ನು ನಾವು ಆರಿಸಿ ನಮ್ಮನ್ನು ಆಳ್ತಕ್ಕಂಥ ಸಂವಿಧಾನಬದ್ಧವಾದ ಆಡಳಿತವನ್ನು ಪಡೆಯುತ್ತಿದ್ದೀವಿ ಅಂತಕ್ಕಂತಹ ಮೂಲಭೂತವಾದ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ ಅಂತ ನನ್ನ ಅನಿಸಿಕೆ. ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆ ನಮ್ಮ ರಾಷ್ಟ್ರ. ನಾವು 78 ವರ್ಷಗಳ ಮೇಲೆ, 77 ಬಿಟ್ಟು 78 ಸ್ವತಂತ್ರ ಭಾರತ ದೇಶದಲ್ಲಿ ನಾವಿದ್ದೀವಿ. ಸಂವಿಧಾನ ಇದೆ. ಬಹಳಷ್ಟು ಸಂತರು ಈ ದೇಶದಲ್ಲಿ, ಪ್ರಪಂಚದಲ್ಲಿ ಹುಟ್ಟಿ ಬಾಳಿ ಬದುಕಿ ನಮ್ಮನ್ನು ಅಗಲಿದ್ದಾರೆ. ಅವರ ತತ್ವ ಪರಿಕಲ್ಪನೆಗಳನ್ನು ಅರ್ಥೈಸ್ಕೊಳ್ಳೋದಕ್ಕೆ ನಾವು ವಿಫಲರಾಗಿದ್ದೀವಿ. ಪೈಗಂಬರ್ ಮೊಹಮ್ಮದ್ರವರು 5070ನೇ ಇಸ್ವಿಯಲ್ಲಿ ಜನಿಸಿದರು. ಒಬ್ಬ ಟ್ರೈಬಲ್ ಬುಡಕಟ್ಟಿನ ಒಬ್ಬ ಸಾಮಾನ್ಯ ಪ್ರಜೆ, ಆತನೇ ಚಿಂತನೆಕಾರ, ಕ್ರಾಂತಿಕಾರ, ರಾಜಕೀಯ ಮುತ್ಸದ್ದಿ. ಅಂದಿನ ಕಾಲದಲ್ಲಿ ಅವರು ಬನು ಕಾಶಿಂ ಎಂಬ ಗಣ್ಯ ಕುಟುಂಬದಲ್ಲಿ ಜನಿಸಿದರು. ಒಂದು ಕುರೇಶಿ ಬುಡಕಟ್ಟಿನ ಜನಾಂಗದಿಂದ ಜನಿಸಿ ಮಾನವೀಯ ಮೌಲ್ಯಗಳ ಬಗ್ಗೆ ಅಂದಿನ ಕಾಲದಲ್ಲಿ ಯಾವ ರೀತಿ ವಿಶ್ಲೇಷಣೆ ಮಾಡಿದ್ದಾರೆ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ ನಮ್ಮ ಮುಂದೆ. ಇವತ್ತು 140 ಕೋಟಿ ಜನಸಂಖ್ಯೆ. ನಮ್ಮ ಪ್ರಾಸ್ತಾವಿಕ ಭಾಷಣ ಮಾಡಿರ್ತಕ್ಕಂತಹ ಸ್ನೇಹಿತರು ಹೇಳಿದರು, ಈ ಭೂಮಿ ಮೇಲೆ 8,000 ಜನಸಂಖ್ಯೆ ಇದೆ ಅಂತ. ಪ್ರಪಂಚದಲ್ಲಿ ಒಂದು ರಾಷ್ಟ್ರಕ್ಕೆ ಇನ್ನೊಂದು ರಾಷ್ಟ್ರಕ್ಕೆ ಯುದ್ಧ ನಡೀತಾ ಇದೆ, ಅನ್ಯಾಯಗಳು ನಡೀತಾ ಇದೆ. ನ್ಯಾಯದ ಪರಿಕಲ್ಪನೆ ಅವರಿಗಿಲ್ವಾ? ಮೊಹಮ್ಮದ್ ಪೈಗಂಬರ್ ಅವರು ಜ್ಞಾಪಕ ಬರಲಿಲ್ವ ಅವ್ರಿಗೆ? 6 ದಿವಸಗಳ ಹಿಂದೆ ನಮ್ಮ ನೆರೆ ರಾಷ್ಟ್ರವಾಗಿರ್ತಕ್ಕಂತಹ ನೇಪಾಳನಲ್ಲಿ ಯುವಕರು ಮುಂದೆ ಬಂದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಪ್ರಧಾನಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ರಲ್ಲ, ಯಾಕೆ? ಅನ್ಯಾಯದ ಪರಮಾವಧಿ, ನ್ಯಾಯ ಇಲ್ಲ ಅಲ್ಲಿ, ನಿರುದ್ಯೋಗ ಸಮಸ್ಯೆ, ಬಡವರು ಬಡವರಾಗಿ ಹುಟ್ಟಿ ಉಳಿದಿದ್ದಾರೆ, ಆಡಳಿತ ಮಾಡ್ತಕ್ಕಂತಹ ರಾಜಕಾರಣಿಗಳು ವಿಫಲರಾಗಿದ್ದಾರೆ, ಪ್ರಜಾಸತ್ತೆಯ ಹಕ್ಕುಗಳನ್ನು ಅಲ್ಲಿ ಉಳಿಸೋದಕ್ಕೆ ಯುವಕರು, ಸಾಮಾನ್ಯ ಜನರು, ಬಡವರು ಎಲ್ಲರೂ ಕೂಡ ಹೋರಾಟದ ಕಣದಲ್ಲಿ ಇಳಿದರು. ಪ್ರಧಾನಮಂತ್ರಿ ಅವರ ಮನ್ನಣೆಗೆ ರಾಜೀನಾಮೆ ಕೊಟ್ಟು ಇವತ್ತು ನಿನ್ನೆ ಮಾಜಿ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯವರು ಇಂಟ್ರೀಮ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಅಂದರೆ ಏನು ನಾನು ಹೇಳ ಬಯಸುತ್ತಿದ್ದೇನೆ ಅಂತ ಹೇಳಿದ್ರೆ, ಏನನ್ನ ಸೈದ್ಧಾಂತಿಕ ನಿಲುವುಗಳನ್ನು ತಾಳಿದರು ಪೈಗಂಬರವರು, ಅದು ಮಣ್ಣು ಮುಕ್ಕಿದೆ. ಯಾಕೆಂದರೆ ಈ ವಿಚಾರ ಜನರ ಮಧ್ಯೆ ಹೋಗಲಿಲ್ಲ, ಜನರಿಗೆ ತಿಳುವಳಿಕೆ ನಾವು ನೀಡಲಿಲ್ಲ, ಜನರನ್ನು ಅರ್ಥೈಸಿಕೊಳ್ಳೋದಕ್ಕೆ ಬೀಳಲಿಲ್ಲ, ನಾವು ಶೋಷಣೆಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ. ಇದು ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆ ಈ ದೇಶದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲೇ ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನು ನಾವು ಅರ್ಥೈಸ್ಕೋಬೇಕಾಗಿದೆ. ನಮ್ಮ ದೇಶಕ್ಕೆ ಬರುವುದಾದರೆ ಪ್ರಪಂಚದಲ್ಲೇನೆ 5,000 ವರ್ಷಗಳ ಒಂದು ಸುಸಂಸ್ಕೃತ ರಾಷ್ಟ್ರ ಅಂತ ಹೇಳಿಸ್ಕೊಂಡಿರ್ತಕ್ಕಂಥ ರಾಷ್ಟ್ರ ನಮ್ಮದು. ನಮ್ಮದೇ ಆಗಿರ್ತಕ್ಕಂಥ ಸಂವಿಧಾನ ಯಾವ ಆಧಾರದ ಮೇಲೆ? ಬಸವಣ್ಣನ ತತ್ವದ ಆಧಾರದ ಮೇಲೆ, ಬುದ್ಧನ ತತ್ವದ ಆಧಾರದ ಮೇಲೆ, ಕಾರ್ಲ್ ಮಾರ್ಕ್ಸ್ ಅವರ ಆಧಾರದ ಮೇಲೆ, ಮತ್ತು ವಿವೇಕಾನಂದರವರ ತತ್ವದ ಆಧಾರದ ಮೇಲೆ. ಸಹಿಷ್ಣುತೆ ಅಂತ ಹೇಳಿದ್ರಲ್ಲ ವಿವೇಕಾನಂದರವರು, ಆ ಸಹಿಷ್ಣುತೆ ಇದೆಯಾ?
ಬಹುಮತೀಯ ರಾಷ್ಟ್ರ ಡಾಕ್ಟರ್ ಅಂಬೇಡ್ಕರ್ ಅವರ ಕಲ್ಪನೆ. ಈ ಎಲ್ಲ ಈ ವಿಚಾರಗಳನ್ನು ಅರ್ಥೈಸಿಕೊಂಡು ಒಂದು ಪ್ರಪಂಚದಲ್ಲೇ ಬಹಳ ಉಜ್ವಲವಾಗಿರ್ತಕ್ಕಂತಹ ಸಂವಿಧಾನವನ್ನು ನಮ್ಗೆ ಕೊಟ್ಟು ಹೋಗಿದ್ದಾರಲ್ಲ 50ನೇ ಇಸ್ವಿಯಲ್ಲಿ. 50ರಿಂದ 1275ರ ವರ್ಷ ಇಸ್ವಿಯಲ್ಲಿ ಈ ದೇಶದಲ್ಲಿ ನ್ಯಾಯ ಸಿಕ್ಕಿದೆಯಾ? ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆಯಾ? ಯುವಕರಿಗೆ ನ್ಯಾಯ ಸಿಕ್ಕಿದೆಯಾ? ಬಡವರಿಗೆ ನ್ಯಾಯ ಸಿಕ್ಕಿದೆಯಾ? ರೈತರಿಗೆ ನ್ಯಾಯ ಸಿಕ್ಕಿದೆಯಾ? ಯುವಕರಿಗೆ ನ್ಯಾಯ ಸಿಕ್ಕಿದೆಯಾ? ಬುಡಕಟ್ಟಿನ ಜನರಿಗೆ ನ್ಯಾಯ ಸಿಕ್ಕಿದೆಯಾ? ಏನು ಯಾಕೆ ಸಿಕ್ಕಲಿಲ್ಲ? ಏನು ಕಮ್ಮಿ? ಯಾರು ಕಾರಣೀಭೂತರು? ನಾವು ಹೇಳ್ತೀವಿ ಜನರೆಲ್ಲರೂ ಸಾರ್ವಭೌಮರು ಅಂತ. ಜನರ ಪ್ರತಿನಿಧಿಗಳಾಗಿ ಎನ್ನಿಕೆ ಎಲೆಕ್ಟ್ ಆಗಿರ್ತಕ್ಕಂಥ ಸಂಸತ್ನಲ್ಲಿ ಎಂಥ ಕಾನೂನುಗಳನ್ನು ತರ್ತಾರೆ? ಯಾವ ರೀತಿಯ ಮತಗಳ ಮೇಲೆ ವೈವಿಧ್ಯವನ್ನು ತರ್ತಾ ಇದ್ದಾರೆ? ಯಾಕೆ? ಯಾರ ಕಾರಣರು? ಯಾತಕ್ಕೋಸ್ಕರವಾಗಿ ವೈವಿಧ್ಯತೆಯನ್ನು ಕೃತಕವಾಗಿ ಸೃಷ್ಟಿ ಮಾಡ್ತಾ ಇದ್ದೀರಿ? ನಿಮಗೆ ಅಧಿಕಾರದ ವ್ಯಾಪ್ತಿಯನ್ನು, ಸಂವಿಧಾನದ ಅಧಿಕಾರದ ವ್ಯಾಪ್ತಿಯನ್ನು ಮೀರಿ ಕಾನೂನುಗಳನ್ನು ಮಾಡ್ತೀರಿ ನೀವು. ಒಂದು ಉದಾಹರಣೆ ಹೇಳುವುದಾದರೆ, ವಕ್ಫ್ ಆಕ್ಟ್ ಸುಪ್ರೀಂ ಕೋರ್ಟ್ನಲ್ಲಿದೆ ಇವತ್ತು. ವಕ್ಫ್ ಆಕ್ಟಿಗೆ ತಿದ್ದುಪಡಿ ಮಾಡುವಾಗ ಮಲ್ಟಿ ರಿಲಿಜನ್ ಕಂಟ್ರಿ, ಬಹುಮತೀಯ ರಾಷ್ಟ್ರ ಅಂತಕ್ಕಂಥದ್ದು ಸಂವಿಧಾನದ ಮೂರನೇ ಭಾಗದಲ್ಲಿರುವಾಗ ಎಲ್ಲ ಮತಗಳು ಸಮಾನತೆ. ನಮ್ಮ ಡಾಕ್ಟರ್ ಮೂಡ್ನಾಡ್ಕೋಡ್ ಚಿನ್ನಸ್ವಾಮಿ ಅವರು ಹೇಳಿದ್ರಲ್ಲ, ಮತಗಳ ಒಗ್ಗೂಟಿಗೆ ಆಗಲಿಲ್ಲ. ಯಾಕಾಗಲಿಲ್ಲ? ಯಾರ ಕಾರಣೀಭೂತರು? ಯಾರು ಇದಕ್ಕೆ ಈ ರೀತಿ ಒಂದು ಮತಕ್ಕೂ ಇನ್ನೊಂದು ಮತಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳಿದವರು? ಯಾಕೆ ಹೇಳಿದ್ರೆ ಆ ರೀತಿ? ಎಲ್ಲಿ ವ್ಯತ್ಯಾಸ ಇದೆ? ಸರ್ವೋಚ್ಚ ನ್ಯಾಯಾಲಯ ನೀಡಲಿಲ್ವಾ? ಮೈನಾರಿಟಿ ರಿಲಿಜನ್, ಮೆಜಾರಿಟಿ ರಿಲಿಜನ್ ಅಂತ ಎಲ್ಲಿ ಹೇಳಿದೆ? ಎಲ್ಲಿ ಪ್ರಸ್ತಾಪ ಮಾಡಿದೆ ಸಂವಿಧಾನದಲ್ಲಿ? ಸುಪ್ರೀಂ ಕೋರ್ಟ್ನವರು ಹೇಳಿದಾರಾ? ಜನ ಹೇಳಿದ್ದಾರಾ? ನೀವ್ಯಾಕೆ ಈ ಅಧಿಕಾರದ ದಾಹದಿಂದ ಒಂದು ಮತಕ್ಕೂ ಇನ್ನೊಂದು ಮತಕ್ಕೂ ಕಲಹ ತರ್ತಕ್ಕಂತಹ ಒಂದು ವ್ಯವಹಾರವನ್ನು ನೀವು ಮಾಡ್ತೀರಿ? ಇದು ಬಹಳ ಅನ್ಯಾಯದ ಪರಮಾವಧಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ವಿಚಾರಗೋಷ್ಠಿಯಲ್ಲಿ ನನಗೆ ಬಹಳ ಗಟ್ಟಿಯಾಗಿ ಹೇಳೋದಕ್ಕೆ ಇಷ್ಟಪಡ್ತಿದ್ದೇನೆ. ಕಾರಣ ಅದು ಇಷ್ಟನೇ, ನಮ್ಮನ್ನ ಶೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆ, ಸಮಾಜದ ಕಲ್ಯಾಣ ಮಾಡೋದು ಸಂವಿಧಾನದಲ್ಲಿ ಪ್ರಸ್ತಾಪ ಇದೆ. ಮೂಲಭೂತ ತತ್ವ ಅಂತ ಹೇಳಿ 73ನೇ ಇಸ್ವಿಯಲ್ಲಿ ನಾವು ಹೇಳಿದ್ದೀವಿ. ಮಲ್ಟಿ ರಿಲಿಜನ್ ಕಂಟ್ರಿ ಅಂತ ಹೇಳಿ ಎಲ್ಲ ಬಹುಮತೀಯ ರಾಷ್ಟ್ರ, ಒಂದು ಮತಕ್ಕೂ ಇನ್ನೊಂದು ಮತಕ್ಕೂ ವ್ಯತ್ಯಾಸ ಇಲ್ಲ, ಎಲ್ಲ ಸಮಾನತೆ.
That is the justice, that is the justice, the fundamental right. ಅದು ಇರುವಾಗ ಒಂದು ಮತಕ್ಕೆ ಇನ್ನೊಂದು ಮತಕ್ಕೆ ಏರುಪೇರು ಮಾಡಿ ವ್ಯಾಖ್ಯಾನಿಸಿ ಬಹಳ ಮೆಜಾರಿಟಿ ಕಮ್ಯುನಿಟಿ, ಮೈನಾರಿಟಿ ಕಮ್ಯುನಿಟಿ ಅಂತ ಕಲಹ ತರ್ತಕ್ಕಂತಹ, ಕಮ್ಯುನಲ್ ಡಿಸ್ಹಾರ್ಮನಿ ಮಾಡ್ತಕ್ಕಂತಹ ಒಂದು ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶದಲ್ಲಿ ಇವೆ ಅಧಿಕಾರದ ಲಲಾಸೆಯಿಂದ. ಆದ್ದರಿಂದ ಇಂತಹ ವಿಚಾರಗಳು ನಾವು ಬಹಳಷ್ಟು ಚರ್ಚೆ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಜವಾಬ್ದಾರಿ ಇಲ್ವಾ ಭಾರತ ಸರ್ಕಾರದ ಮಂತ್ರಿಮಂಡಲಕ್ಕೆ, ರಾಜ್ಯ ಸರ್ಕಾರಗಳ ಮಂತ್ರಿಮಂಡಲಕ್ಕೆ ಜವಾಬ್ದಾರಿ ಇಲ್ವಾ? ಎಲ್ಲ ಮತಗಳು ಐಕ್ಯತೆಯಿಂದ ಜೀವನ ಮಾಡಬೇಕು, ಆ ರೀತಿಯ ಒಂದು ಸಮಾಜದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತ ನಿಮ್ಮ ಜವಾಬ್ದಾರಿ ಇಲ್ವಾ? ಸಂವಿಧಾನಬದ್ಧವಾದ ಜವಾಬ್ದಾರಿ ಅಲ್ವಾ? ನ್ಯಾಯ ಪರಿಕಲ್ಪನೆ ಯಾವ ರೀತಿ? ನ್ಯಾಯ ಪರಿಕಲ್ಪನೆ ಒಂದು ಮತಕ್ಕೂ ಇನ್ನೊಂದು ಮತಕ್ಕೂ ಸಂವಿಧಾನದಲ್ಲಿ ಎಲ್ಲ ಮತಗಳು ಸಮಾನತೆ ಅಂತ ಸುಪ್ರೀಂ ಕೋರ್ಟ್ನವರು ಹೇಳುವಾಗ ಸುಪ್ರೀಂ ಕೋರ್ಟ್ ತೀರ್ಪನ್ನು ನಾವು ವಿರೋಧವಾಗಿ ನಡ್ಕೊಳ್ತಕ್ಕಂತಹ ಸರ್ಕಾರಗಳು ಈ ದೇಶದಲ್ಲಿ ಇರಬೇಕೇ ಅಂತಕ್ಕಂಥದ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಆದ್ದರಿಂದ ಇಂತಹ ಒಂದು ವಿಚಾರಗೋಷ್ಠಿಗಳು ನಮ್ಮ ಮುಂದೆ ದಾರಿದೀಪವಾಗಬೇಕು. ಈ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪೈಗಂಬರ್ ಹೇಳಿದ್ರಲ್ಲ, 6000 ಕ್ರಿಸ್ತ ಶಕದಲ್ಲಿ, 600 ಕ್ರಿಸ್ತ ಶಕದಲ್ಲಿ, 2025ರಲ್ಲಿದ್ದೀವಿ, 15,000 ವರ್ಷಗಳಾಗಿದೆ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆಯಾ? ನ್ಯಾಯದ ಪರಿಕಲ್ಪನೆ ಇವರು ರಿಜ್ವಾನ್ ಅವರು ಮತ್ತು ಬೇರೆಯವರು ಭಾಷಣಕಾರರೆಲ್ಲ ಹೇಳಿದ್ರಲ್ಲ, ಪುರುಷ ಪ್ರಧಾನವಾದ ಸಮಾಜ, ಸಮಾಜದ ವ್ಯವಸ್ಥೆ, ನಾವು ಅದನ್ನು ಆತ್ಮಾವಲೋಕನ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. 50% ಇರ್ತಕ್ಕಂತಹ ಹೆಣ್ಣು ಮಕ್ಕಳು ದೇಶದಲ್ಲಿ 140 ಕೋಟಿಯಲ್ಲಿ ಏನು ನಡೀತಾ ಇದೆ? ಎಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ? ಅವರ ಹೆಸರಿನಲ್ಲಿ ಎಷ್ಟು ಜನರಿಗೆ ಒಡೆತನ ಇದೆ? ಯಾಕೆ ನೀಡಲಿಲ್ಲ? ಅದು ನೀಡಲಿಲ್ಲ ಅಂತ ಹೇಳುವಾಗ ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮನ್ನು ಆಳ್ತಕ್ಕಂತಹ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ವೈಫಲ್ಯತೆ ಆಗಿದೆ. ಯಾಕಾಯಿತು? ಯಾರು ಕಾರಣೀಭೂತರು ಅಂತಕ್ಕಂಥದ್ದು ಮೂಲಭೂತವಾಗಿರ್ತಕ್ಕಂತಹ ವಿಷಯವನ್ನು ನಾವು ಅರ್ಥೈಸಿಕೊಂಡು ಮುಂದೆ ನಾವು ಹೋಗಬೇಕಾಗಿದೆ. ಆದ್ದರಿಂದ ಈ ವಿಚಾರಗೋಷ್ಠಿ ಬಹಳ ಅವಶ್ಯಕತೆ ಇತ್ತು ಅಂತ ನಮ್ಮ ಭಾಷಣಕಾರರು ಹೇಳಿದ್ರಲ್ಲ, ಅದು ನಗ್ನ ಸತ್ಯ. ಇದು ಬಹಳಷ್ಟು ವಿಚಾರಗೋಷ್ಠಿಗಳು ನಡೆಯಬೇಕಾಗಿದೆ ಈ ದೇಶದಲ್ಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗೋಷ್ಠಿಗಳು ನಡೆದು ಭಾಷಣ ಮಾಡಿ ನಾವು ಹೊರಟೋಗೋದಲ್ಲ. ನೀವೆಲ್ಲ ಯಾರು ಬಂದಿದ್ದೀರಿ ಇಲ್ಲಿ 24x7 ರಾತ್ರಿ ಹಗಲು ನಮ್ಮ ದೇಶದ ಜನರನ್ನು ನ್ಯಾಯದ ಪರಿಕಲ್ಪನೆ ಬಗ್ಗೆ, ನಮ್ಮ ಸಂತರ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ಜನರ ಬಗ್ಗೆ, ಶೋಷಿತ ವರ್ಗದ ಬಗ್ಗೆ, ಅನ್ಯಾಯಕ್ಕೆ ತುಳಿತರಾಗಿರ್ತಕ್ಕಂಥವರ ಹೆಣ್ಣುಮಕ್ಕಳ ಬಗ್ಗೆ, ದೀನದಲಿತರ ಬಗ್ಗೆ, ಹಿಂದುಳಿದ ಜನರ ಬಗ್ಗೆ ಈ ಶೋಷಣೆ ನಿಲ್ಲಿಸ್ತಕ್ಕಂತಹ ಕೆಲಸವನ್ನು ಸರ್ಕಾರ ಮಾಡಲಿಲ್ಲ, ಸರ್ಕಾರ ವಿಫಲ ಆಗಿದೆ. ಇದೆಲ್ಲ ಕೂಡ ಪಾತ್ರ ನಮ್ಮ ಸುಪ್ರೀಂ ಕೋರ್ಟ್ನವರು, ಜುಡಿಷಿಯರಿ ಕೂಡ ಅದಕ್ಕೆ ಕಾರಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸುತ್ತಿದ್ದೇನೆ. ಕಾರಣ, ನಿಮಗೆ ಅನ್ಯಾಯ ಆಗುವಾಗ ನೀವು ಪ್ರವೇಶ ಮಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಸಪರೇಷನ್ ಆಫ್ ಪವರ್ ಪಾರ್ಟ್ 4ನಲ್ಲಿದೆ, ಕರೆಕ್ಟ್ ಇದೆ. ಆದರೆ ನಮ್ಮನ್ನು ಆಳ್ತಕ್ಕಂಥವರು ಸಂವಿಧಾನಬದ್ಧವಾದ ಕರ್ತವ್ಯಗಳನ್ನು ನಿರ್ವಹಿಸದೇ ಇದ್ದಾಗ ಮೂರನೇ ಸ್ತಂಭವಾದ ಪ್ರಬಲವಾದ ನ್ಯಾಯಾಂಗ ನ್ಯಾಯದ ಪರಿಕಲ್ಪನೆಯನ್ನು ಅರ್ಥೈಸಿಕೊಂಡು ಯಾರಿಗೆ ಶೋಷಣೆ ಆಗ್ತಾ ಇದೆ, ಯಾರಿಗೆ ಅನ್ಯಾಯ ಆಗ್ತಾ ಇದೆ, ಯಾರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಲಿಲ್ಲ, ಯಾರಿಗೆ ರಾಜಕೀಯ ನ್ಯಾಯ ಸಿಕ್ಕಲಿಲ್ಲ, ಯಾರಿಗೆ ಆರ್ಥಿಕ ನ್ಯಾಯ ಸಿಕ್ಕಲಿಲ್ಲ, ಆ ಜನರ ಬಗ್ಗೆ ಯೋಚನೆ ಮಾಡಿ ತೀರ್ಪುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಕ್ಕಂತಹ ಕಾಲ ಈ ದೇಶದಲ್ಲಿ ಒದಗಿ ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಕಾರ್ಮಿಕರಿಗೆ ಒಂದು ನ್ಯಾಯ, ಮಾಲೀಕರಿಗೆ ಇನ್ನೊಂದು ನ್ಯಾಯ, ಇದು ನ್ಯಾಯನಾ? ಅದನ್ನೇ ಹೇಳಿದ್ದು ಪೈಗಂಬರ್ ಅವರು. ಪೈಗಂಬರ್ ಅವರು ಹೇಳಿರ್ತಕ್ಕಂಥದ್ದು, ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಪ್ರಸ್ತಾವನೆಯಲ್ಲಿ ನ್ಯಾಯದ ಪರಿಕಲ್ಪನೆ ಯಾವ ರೀತಿ ಅಂತ ಅವರು ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ, ಬಿಡಿ ಬಿಡಿಸಿ ಹೇಳಿದ್ದಾರೆ. ಜಸ್ಟಿಸ್ ಅಂತ ಹೇಳಿದರೆ ಸಾಮಾಜಿಕ, ರಾಜಕೀಯ, ಆರ್ಥಿಕ ನ್ಯಾಯ ಅಂತ. ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯವಿಲ್ಲದೇ ಸಾಮಾಜಿಕ ನ್ಯಾಯ ಇಲ್ಲ. ರಿಲಿಜನ್ನಲ್ಲಿ ಎಲ್ಲ ರಿಲಿಜನ್ಸ್ ಒಂದೇ ಅಂತ ನಾವು ಸುಪ್ರೀಂ ಕೋರ್ಟ್ ಹೇಳುವಾಗ, ನೀವು ಈ ಇಸ್ಲಾಂ ಅಲ್ಪಸಂಖ್ಯಾತರು ಒಂದು ಸರ್ಕಾರ ಅವರಿಗೆ ಬೆಂಬಲ ನೀಡ್ತಾ ಇದೆ, ಅವರಿಗೆ ಅಬ್ಯೂಸ್ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥ ಇನ್ನೊಂದು ರಾಜಕೀಯ ಪಕ್ಷ ಎಷ್ಟು ಸಮಂಜಸ ಅದು? ಯಾರು ತುಳಿತಕ್ಕೆ, ಶೋಷಣೆಗೆ, ವಿದ್ಯೆ ಇಲ್ಲದವರಿಗೆ, ಅವರಿಗೆ ಜ್ಞಾನ ಇಲ್ಲದೆ ಇರೋರಿಗೆ, ಅಬಲರಿಗೆ ನ್ಯಾಯ ಕೊಡಿಸ್ತಕ್ಕಂತಹ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಶಾಸನಗಳನ್ನು ಮಾಡಿದರೆ ಅದನ್ನು ಗೌರವಿಸ್ತಕ್ಕಂಥ ಜವಾಬ್ದಾರಿ ಎಲ್ಲ ರಾಜಕೀಯ ಪಕ್ಷಗಳಿಗೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ರೀತಿ ಅರ್ಥೈಸ್ಕೊಳ್ಳಲ್ಲ ಅಂತ ಹೇಳಿದ್ರೆ ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟ್ನಲ್ಲಿ ರಾಜಕೀಯ ಪಕ್ಷಗಳು ಜನರಿಗೋಸ್ಕರ, ದೇಶಕ್ಕೋಸ್ಕರ, ಅದನ್ನು ಅರ್ಥ ಮಾಡ್ಕೋಬೇಕು. ರಾಜಕೀಯ ಪಕ್ಷಗಳು ಒಂದು ಕುಟುಂಬಕ್ಕೋಸ್ಕರ, ಒಂದು ಅಧಿಕಾರಿ, ಒಬ್ಬ ಪ್ರೈಮ್ ಮಿನಿಸ್ಟರ್ಗೋ ಒಂದು ಚೀಫ್ ಮಿನಿಸ್ಟರ್ಗೆ ರಿಸರ್ವ್ ಆಗಿರ್ತಕ್ಕಂಥದ್ದಲ್ಲ ರಾಜಕೀಯ ಪಕ್ಷ. ರಾಜಕೀಯ ಪಕ್ಷಗಳು ಜನರನ್ನ ಪ್ರಣಾಳಿಕೆ ಕೊಟ್ಟು ಆಡಳಿತವನ್ನು ನೀಡ್ತೀವಿ, ಸಮಾಜದ ಕಲ್ಯಾಣ ನಾವು ಮಾಡ್ತೀವಿ ಅಂತಕ್ಕಂಥದ್ದು ರಾಜಕೀಯ ಪಕ್ಷಗಳ ಗುರಿ.